Hi hello welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನಿವತ್ತು ಸೀಕ್ರೆಟ್ ಮಸಾಲನ ಯೂಸ್ ಮಾಡ್ಕೊಂಡು ಟೇಸ್ಟಿಯಾಗಿರುವಂತಹ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ಕಡಾಯಿಗೆ ನಾನು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ನ ಚೆನ್ನಾಗಿದ್ದನ್ನು ಫ್ರೈ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಯಾವ್ದು ಇರುತ್ತೋ ಅದನ್ನೇ ಡ್ರೈ ಫ್ರೂಟ್ಸ್ನ ಹಾಕೋಬೋದು. ನಾನು ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ತೊಗೊಂಡು ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗುತ್ತೆ ಟೇಸ್ಟ್ ಮಾತ್ರ. ಇವಾಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಇವಾಗ ನಾನು ಅದೇ ತುಪ್ಪಕ್ಕೆ ಎರಡು ಬೌಲ್ ಆಗುವಷ್ಟು ಶಾವಿಗೆನ ಹಾಕ್ತಾಯಿದ್ದೀನಿ. ಈ ಥರ ಇರುವಂಥ ಶಾವಿಗೆನೇ ತೊಗೊಳ್ಳಿ, ತುಂಬಾ ಚೆನ್ನಾಗುತ್ತೆ ಉಪ್ಪಿಟ್ಟು ಮಾತ್ರ. ಚೆನ್ನಾಗಿ ಇದನ್ನು ಹುರಿಬೇಕು. ಒಂದೆರಡು ನಿಮಿಷ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರಿಬೇಕು. ಆಗ ಮಾತ್ರ ಉಪ್ಪಿಟ್ಟು ತುಂಬ ಚೆನ್ನಾಗಿ ಉದುರು ಉದುರಾಗಿ ತುಂಬ ಚೆನ್ನಾಗುತ್ತೆ. ಇಷ್ಟ ಆದರೆ ಸಾಕು. ಇದು ಕರೆಕ್ಟಾಗಿ ಆಗಿದೆ. ಇವಾಗ ತೆಗಿತಾ ಇದ್ದೀನಿ. ಇವಾಗ ಅದೇ ಕಡಾಯಿಗೆ ನಾನು ಇವಾಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ನೀವು ಎಷ್ಟು ಮಾಡ್ತೀರಾ ಅದನ್ನು ನೋಡಿಕೊಂಡು ಎಣ್ಣೆಯನ್ನು ಹಾಕಿ ಮಾಡಿ. ಇವಾಗ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಕಡಲೆಬೇಳೆನೂ ಆ್ಯಡ್ ಮಾಡ್ಕೋಬೋದು, ನಾನು ಹಾಕಿಲ್ಲ. ಇವಾಗ ಒಂದು ಒಂದು ಎರಡರಿಂದ ಮೂರು ಹಸಿಮೆಣ್ಸಿಕಾಯಿ, ಒಂದು ಬೌಲ್ ಈರುಳ್ಳಿ, ಎರಡು ಟೊಮೆಟೊ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆಗ ಮಾತ್ರ ತುಂಬ ಚೆನ್ನಾಗುತ್ತೆ ಉಪ್ಪಿಟ್ಟು ಮಾತ್ರ. ಇವಾಗ ಶೇಂಗಾನ ಹಾಕ್ತಾಯಿದ್ದೀನಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿದು ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಟೊಮೆಟೊ ಅಲ್ಲಿ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ನಾನು ಎರಡು ಬೌಲ್ ಶಾವಿಗೆನ ತೊಗೊಂಡಿರೋದು, ನಾಲ್ಕು ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ಎರಡು ಬೌಲ್ ಶಾವಿಗೆಗೆ ನಾಲ್ಕು ಬೌಲ್ ನೀರು ಹಾಕಿದರೆ ಕರೆಕ್ಟಾಗಿ ಆಗುತ್ತೆ. ಅದು ಉದುರು ಉದುರಾಗಿ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಇವಾಗ ನೋಡಿ, ನಾನು ಸೀಕ್ರೆಟ್ ಮಸಾಲ ಅಂತ ಹೇಳಿದ್ನಲ್ವ, ಇದೆ ನೋಡಿ. ಈ ಮ್ಯಾಗಿ ಮಸಾಲನ ಹಾಕಿ ಮಾಡಿ ತುಂಬಾ ಚೆನ್ನಾಗಾಗುತ್ತೆ ಉಪ್ಪಿಟ್ಟು ಮಾತ್ರ. ಇವಾಗ ನಾನು ಎರಡು ಬೌಲ್ ಶಾವಿಗೆಗೆ ಎರಡು ಮ್ಯಾಗಿ ಮಸಾಲೆ ಪ್ಯಾಕೆಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಆದಿಂದ ಇದು ಕುದಿ ಬರಬೇಕು, ಚೆನ್ನಾಗಿ ಕುದಿಬೇಕಿದು ನೀರು. ನೋಡಿ, ಕುದಿ ಬರ್ತಾಯಿದೆ. ಇವಾಗ ಬೇಕಿದ್ರೆ ಉಪ್ಪನ್ನು ಚೆಕ್ ಮಾಡ್ಕೊಂಡು ಮತ್ತೆ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಇವಾಗ ಹುರಿದಿರುವಂತಹ ಶಾವಿಗೆನ ಹಾಕ್ತಾಯಿದ್ದೀನಿ.
ನೋಡಿ, ಈ ಥರ ಚೆನ್ನಾಗಿ ಹುರಿಬೇಕು ಶಾವಿಗೆ ಮಾತ್ರ. ಆಗ ಮಾತ್ರ ಉಪ್ಪಿಟ್ಟು ತುಂಬ ಚೆನ್ನಾಗುತ್ತೆ ಉದುರು ಉದುರಾಗಿ. ನಿಮ್ಮಲ್ಲಿ ಯಾವುದಿರುತ್ತೋ ಶಾವಿಗೆನ ಅದನ್ನೇ ಯೂಸ್ ಮಾಡ್ಬೋದು, ಆದರೆ ಕರೆಕ್ಟಾಗಿ ಅದನ್ನು ಹುರಿಬೇಕಷ್ಟೇ. ಇವಾಗ ಡ್ರೈ ಫ್ರೂಟ್ಸ್ನ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಶಾವಿಗೆ ಹಾಕಿ ಒಂದು ಮಿನಿಟ್ಸಿಗೆ ಡ್ರೈ ಫ್ರೂಟ್ಸ್ನ ಹಾಕಬೇಕು, ಮೊದಲೇ ಹಾಕಬಾರ್ದು. ಒಗ್ಗರಣೆ ಮಾಡುವಾಗ ನಾವು ಹಾಕಬಾರ್ದು. ಇವಾಗ ನೋಡಿ, ಚಿಕ್ಕದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ತುಂಬ ಬೆಂದೋಗ್ಬಿಡುತ್ತೆ ಡ್ರೈ ಫ್ರೂಟ್ಸ್. ಇವಾಗ ನೋಡಿ, ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ಬೇಯಕ್ಕೋಸ್ಕರ ಬಿಡ್ತಾಯಿದ್ದೀನಿ. ಐದು ನಿಮಿಷ ಆಗಿದೆ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಮಾಡಿ ನೋಡಿ, ಈ ಥರ ಮಾಡಿ ನೋಡಿ ಪದೇ ಪದೇ ಮಾಡ್ತಾ ಇರ್ತೀರ ಉಪ್ಪಿಟ್ಟನ್ನು, ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಉದುರು ಉದುರಾಗಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಈ ಒನ್ ಟೈಮು ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಮಾತ್ರ. ಶಾವಿಗೆ ಉಪ್ಪಿಟ್ಟು ಒಮ್ಮೆ ಮಾಡಿದರೆ ಪದೇ ಪದೇ ಮಾಡ್ತಾ ಇರ್ತೀರಾ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.